ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಯುತ ಟಿ ಎನ್ ರಾಧಾಕೃಷ್ಣರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭಾಶಯ ಕೋರುವವರು ಗಾಡಿ ಮುದ್ದಣ್ಣರವರ ಪುತ್ರ ಮಂಜು ಮುದ್ದಣ್ಣ.
ಈ ದಿನ ವಿಶೇಷವಾಗಿ ನಮ್ಮ ಭಾಗದ ಜನಪ್ರಿಯ ನಾಯಕರಾದಂಥ ನಮ್ಮ ರಾಧಾಕೃಷ್ಣ ಸರ್, ಬ್ಲಾಕ್ ಪ್ರೆಸಿಡೆಂಟ್ ಆದಂಥ, ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ ಆದ ರಾಧಾಕೃಷ್ಣ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆರೋಗ್ಯ, ಆಯುಷು ಎಲ್ಲ ಕರುಣಿಸಲಿ. ಅವರು ಮುಂದಿನ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಎಂದು ಈ ದಿನ ಅವರಿಗೆ ಹಾರೈಸ್ತಾ ಇದ್ದೀನಿ. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರೆಲ್ಲ ಅವರ ಅವರ ಎಲ್ಲ ಆಸೆಗಳನ್ನ ಭಗವಂತ ಈಡೇರಿಸಲಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಈ ವಿಡಿಯೋ ಮುಖಾಂತರ ಪ್ರಾರ್ಥನೆ ಮಾಡ್ತೀನಿ.
ಮಂಜಣ್ಣವರು ಹೇಳಿ. ಮಂಜಣ್ಣವರ ನಿಮ್ಮದು ಸ್ನೇಹ ಎಷ್ಟು ವರ್ಷದ?
ನಮ್ಮಲ್ಲಿ ಅವರು ನಮ್ಮ ಅಲ್ಲಿ ಸುಮಾರು ವರ್ಷ ಈ ಊರಿಗೆ ಅಳಿಯನಾಗಿ ಬಂದಾಗ್ಲಿಂದನೂ ನಾವು ಅಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ನೋಡಿರೋದು ಅವ್ರನ್ನ, ಸರ್ನ. ಈಗ ಭಾಳ ಹತ್ರದಲ್ಲಿದ್ದೀವಿ. ಆಗಲಿ, ನಾವು ಅವರೆಲ್ಲ ಒಂದು ಒಳ್ಳೇದಾಗಲಿ ಅಂತ ನಾವು ಅವತ್ತಿಂದನೂ ಅವರು ಸುಮಾರು ವರ್ಷದ ಹೋರಾಟ ಅದು ಈಡೇರಲಿ ಈ ಸಲ ಅನ್ನೋದು ನಮ್ಮ ಆಸೆ. ಆಗಲಿ, ಒಳ್ಳೇದಾಗಲಿ ಅವರಿಗೆ.
ರಾಧಾಕೃಷ್ಣ ಅವರೊಬ್ಬರು ರಾಜಕೀಯ ಮುಖಂಡರು ಅನ್ನೋದಕ್ಕಿಂತ ಒಬ್ಬರು ಸಮಾಜ ಸೇವಕರು ಅಂತ ಎಲ್ಲ ಗುರುತಿಸ್ಕೊಂಡಿದ್ದಾರೆ ಸರ್, ಆ ಬಗ್ಗೆ.
ಅದು ಖಂಡಿತ ಸರ್, ಅದರಲ್ಲಿ ಎರಡು ಮಾತಿಲ್ಲ. ಅವತ್ತಿಂದನೂ ಅವರು ಸಮಾಜ ಸೇವೆಯಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಈ ಕರೋನಾ ಟೈಮಲ್ಲಿ ಭಾಳ ಹೆಚ್ಚಿಂದ ಒಳ್ಳೆ ಕೆಲಸನೂ ಮಾಡಿದ್ದಾರೆ. ಅದು ತುಂಬ ಸಂತೋಷದ ವಿಚಾರ. ಆಗಲಿ, ಅವ್ರು ಹೆಚ್ಚಿನದಾಗಿ ಭಗವಂತ ಶಕ್ತಿ ಕೊಡಲಿ, ಮುಂದೆ ಇದೇ ರೀತಿ ಇನ್ನೂ ಹೆಚ್ಚಿನದಾಗಿ ಮಾಡಲಿ ಅಂತ ನಾವು ಅಲ್ಲಿ ಪ್ರಾರ್ಥನೆ ಮಾಡ್ತೀವಿ. Thank you sir.